ನಗರದ ಸೌಂದರ್ಯ ಹೆಚ್ಚಿಸಲು ನಗರಸಭೆಯೊಂದಿಗೆ ಸಂಘ ಸಂಸ್ಥೆಗಳು, ದಾನಿಗಳು ಕೈಜೋಡಿಸಿದಾಗ ಮಾತ್ರ ಸ್ವಚ್ಛ ನಗರ ಸೌಂದರ್ಯ ನಗರವಾಗುತ್ತದೆ ಎಂದು ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್ ಹೇಳಿದ್ದಾರೆ. ಅವರು ನಗರದ ನಗರಸಭೆ ಮುಂಭಾಗದ ಕಾಂಪೌಂಡ್ ಗೋಡೆಗೆ ಭಿತ್ತಿಚಿತ್ರಗಳನ್ನು ಬರೆಸುವುದರ ಮೂಲಕ ನಗರಸಭೆ ಸೌಂದರ್ಯ ಹೆಚ್ಚಿಸಲಾಗುತ್ತದೆ. ಪಾದಾಚಾರಿಗಳು ಫುಟ್ಪಾತ್ ಮೇಲೆ ನಡೆದುಕೊಂಡು ಹೋಗುವಾಗ ಉತ್ತಮ ಸಂದೇಶಗಳನ್ನ ಹಾಗೂ ನಗರಸಭೆ ಘನತ್ಯಾಜ್ಯ ವಿಲೇವಾರಿಯ ಒಣಕಸ, ಹಸಿಕಸದ ಬಗ್ಗೆ ಮಾಹಿತಿ ಚಿತ್ರ, ಸಾಹಿತಿಗಳ ಭಾವಚಿತ್ರ, ಸ್ವತಂತ್ರ ಹೋರಾಟಗಾರರ ಭಾವಚಿತ್ರಗಳನ್ನು ಬಿಡಿಸುವುದರ ಮೂಲಕ ನಗರದ ಸೌಂದರ್ಯ ಹೆಚ್ಚಿಸಲಾಗುತ್ತದೆ ಎಂದಿದ್ದಾರೆ.
ಇಂದು ಏನು ವಿಶೇಷವಾಗಿ ನಾವು ಏನು ಗೋಡೆಗಳಿಗೆ ಚಿತ್ರಗಳನ್ನು ಬಿಡಿಸ್ತಕ್ಕಂಥ, ನಗರದ ಒಂದು ಸೌಂದರ್ಯೀಕರಣ ಮತ್ತೆ ಸುಂದರವಾಗಿ ನಗರ ಕಾಣಲಿಕ್ಕೋಸ್ಕರ ನಾವು ಈ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದಕ್ಕೆ ಸಾರ್ವಜನಿಕರ ಬೆಂಬಲ ಮತ್ತೆ ಎಲ್ಲ ವಾಲಂಟಿಯರು ಸಹ ಇದಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಒಂದು ನಗರ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಚಳ್ಳಕೆರೆ ಕ್ಷೇತ್ರ ತುಂಬಾನೇ ಚೆನ್ನಾಗಿ ಅಭಿವೃದ್ಧಿಯ ಜೊತೆಗೆ ಇನ್ನು ಸೌಂದರ್ಯವನ್ನ ಕಾಣಲಿ ಅನ್ನೋ, ಹೆಚ್ಚಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಚಿತ್ರೀಕರಣವನ್ನ ನಾವು ಹಮ್ಮಿಕೊಂಡಿದ್ವಿ.
ಹೆಚ್ಚಿಸ್ಬೇಕು.
ನಾವು ಈಗ ತಾನೇ ಒಂದು 3 ತಿಂಗಳಲ್ಲಿ ನಾವು ಅಧ್ಯಯನ ಪ್ರವಾಸಕ್ಕೆ ಹೋಗಿದ್ವಿ. ಇಂದೋರ್ಗೆ ಹೋದಾಗ ಅಲ್ಲಿ ತುಂಬಾ ನಗರ ಬಹಳ ವಿಶಾಲವಾಗಿ ಮತ್ತೆ ಅಷ್ಟೇ ಸ್ವಚ್ಛತೆಯೊಂದಿಗೆ ಒಂದು ಮಾರ್ಗಸೂಚಿಯಾಗಿ ಅದರ ಒಂದು ಮಾರ್ಗದಡಿಯಲ್ಲಿ ಇಂದು ನಮ್ಮ ಚಳ್ಳಕೆರೆ ಕ್ಷೇತ್ರದಲ್ಲೂ ಸಹ ನಾವು ಈ ಒಂದು ಚಿತ್ರಗಳನ್ನ ಬಿಡಿಸೋದ್ರ ಮೂಲಕ ಜನರಲ್ಲಿ ಒಂದು ಅರಿವನ್ನು ಮೂಡಿಸ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ಮೂಡುತ್ತೆ.
ಹಮ್ಮಿಕೊಂಡಿದ್ದು.
ಯಾಕಂದ್ರೆ ಒಂದು ಚಿತ್ರ ನೋಡಿದ ತಕ್ಷಣ ಅದರಿಂದ ಏನಾಗಿದೆ ಮತ್ತೆ ಅದರಿಂದ ನಮ್ಗೆ ಏನ್ ತಿಳುವಳಿಕೆ ಬರುತ್ತೆ ಅನ್ನೋದ್ರ ಒಂದು ಬೇಸ್ ಮೇಲೆ ನಾವು ಚಿತ್ರಗಳನ್ನ ಬಿಡಿಸ್ತಕ್ಕಂಥ, ಮಕ್ಕಳಿಗೆ ಒಂದು ಶಾಲೆಯ ಆವರಣದಲ್ಲಿ ಮಕ್ಕಳಿಗೆ ಒಂದು ಇಷ್ಟವಾದಂತಹ ಆಟಗಳ ಬಗ್ಗೆ ಆಗಿರ್ಬೋದು, ಮತ್ತೆ ಸ್ವತಂತ್ರ ಹೋರಾಟಗಾರರ ಚಿತ್ರಗಳಾಗಿರ್ಬೋದು. ನಮ್ಮ ಏನು ನಗರಸಭೆ ವತಿಯಿಂದ ಏನು ಕಸ ವಿಲೇವಾರಿ ಘಟಕ ಅಂದ್ರೆ ನಾವು ಹಸಿ ಕಸ ಒಣ ಕಸದ ಚಿತ್ರಗಳನ್ನ ಯಾವ ರೀತಿ ನಾವು ವಿಲೇವಾರಿ ಮಾಡ್ಬೇಕು, ಮತ್ತೆ ಸ್ವಚ್ಛತೆ ಬಗ್ಗೆ ಒಂದು ಮಾರ್ಗಸೂಚಿಯಾಗಿ ನಾವು ಚಿತ್ರಗಳನ್ನ ಬಿಡಿಸಿದ್ದಕ್ಕೆ ನಮ್ಮ ಸಾರ್ವಜನಿಕರ ಬೆಂಬಲ ಮತ್ತೆ ಸರ್ವ ಸದಸ್ಯರ ಒಂದು ಬೆಂಬಲದೊಂದಿಗೆ ನಮ್ಮ ನಗರದ ಅಭಿವೃದ್ಧಿ ಮತ್ತೆ ಮಾನ್ಯ ಶಾಸಕರ ಒಂದು ಅಭಿವೃದ್ಧಿಯ ಕೆಲಸದಲ್ಲಿ ಇದು ಒಂದು ಸುಂದರಿ ನಗರ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕೆಲಸ ಕಾರ್ಯಗಳನ್ನ ಹಮ್ಮಿಕೊಂಡಿದ್ದೇವೆ.
ಎಲ್ಲಿಂದ ಎಲ್ಲಿವರೆಗೆ ಇದು ಮಾಡ್ತೀವಿ?
ಸರ್,
ಎಲ್ಲಿಂದ ಎಲ್ಲಿವರೆಗೆ ಮಾಡ್ತಾ ಇದ್ದಾರೆ?
PW ಆಫೀಸಿಂದ FPPC.
ಇನ್ನು ಉಪಾಧ್ಯಕ್ಷೆ ಕವಿತಾ ಬೋರಯ್ಯ ಮತ್ತು ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಕೆ ವೀರಭದ್ರಪ್ಪ, ರಮೇಶ್ ಗೌಡ, ಪೌರಾಯುಕ್ತ ಜಗ್ಗಾರೆಡ್ಡಿ, ಪರಿಸರ ಇಂಜಿನಿಯರ್ ನರೇಂದ್ರ ಬಾಬು, ಆರೋಗ್ಯ ಸಹಾಯಕಾಧಿಕಾರಿ ಮಹಲಿಂಗಪ್ಪ, ಮುಖಂಡ ಗಾಂಧಿನಗರ ಕೃಷ್ಣಮೂರ್ತಿ, ಮುರಳೀಧರ್ ಬೋರಯ್ಯ ಇತರರು ಹಾಜರಿದ್ದರು.
ಎಲ್ಲ ಚಿತ್ರ, ಎಲ್ಲ ಕಾಂಪೌಂಡಲ್ಲೂ ಬಿಡಿಸೋ ಚಿತ್ರದಲ್ಲಿ ನಮ್ಮ ನಗರಸಭೆಯ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಒಂದು ಹಸಿ ಕಸ, ಒಣ ಕಸ ಇದನ್ನು ಯಾವ ರೀತಿ ಡಿವೈಡ್ ಮಾಡಬೇಕು ಹಾಗೂ ನಮ್ಮ ಪರಿಸರವನ್ನು ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು ಹಾಗೂ ದೇಶಕ್ಕೆ ಹೋರಾಡಿದಂಥ ಪ್ರತಿಯೊಬ್ಬರ ಒಂದು ಚಿತ್ರಗಳನ್ನು ಇಲ್ಲಿ ಬಿಡಿಸ್ಬಿಟ್ಟು ಎಲ್ರಿಗೂ ಆಗುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.
ನಗರವನ್ನು ಮಾಡ್ಬೇಕಂತೇಳಿ ಎಲ್ಲ ಸರ್ವ ಸದಸ್ಯರ ಆಸೆಯ ಮೇರೆಗೆ ಹಾಗೂ ಈ ಒಂದು ಸೌಂದರ್ಯೀಕರಣ ಮಾಡೋಕ್ಕೆ ಇಲ್ಲಿ ನಮ್ಮ ಚಳ್ಳಕೆರೆ ನಾಗರಿಕರು ಕೈ ಜೋಡಿಸಿದ್ದಾರೆ. ನಾವು ಒಂದು ಮಧ್ಯಪ್ರದೇಶಕ್ಕೆ ಅಲ್ಲಿ ನಾವು ವಿಸಿಟ್ ಕೊಟ್ಟಾಗ ಈ ಥರ ಎಲ್ಲ ಅಲ್ಲಿ ಮಧ್ಯಪ್ರದೇಶದಲ್ಲಿ ಪ್ರತಿಯೊಂದು ಗೋಡೆಗಳಿಗೂ, ಪ್ರತಿಯೊಂದು ಏರಿಯಾ ನಗರದಾಗ ಒಂದು ಸುಂದರವಾದ ಒಂದು ಚಿತ್ರೀಕರಣ ನಾವು ಅಲ್ಲಿ ನೋಡಿದ್ವಿ. ಅದೇ ರೀತಿಯೇ ನಮ್ಮ ಚಳ್ಳಕೆರೆಯಲ್ಲೂ ಸುಂದರವಾಗಿ ಕಾಣ.